ಎಲ್ಲರಿಗೂ ಕೂಡ 75ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಇವತ್ತು ದೇಶ ಸ್ವಾತಂತ್ರ್ಯ ದಿನಾಚರಣೆಯನ್ನು ಅನುಭವಿಸ್ತಾ ಇದೆ, ಆಚರಿಸ್ತಾ ಇದೆ. 75 ವರ್ಷಗಳ ಹಿಂದೆ ಬ್ರಿಟಿಷರ ಹಿಡಿತದಿಂದ ಭಾರತ ಸ್ವತಂತ್ರವಾಯಿತು. ಆದರೆ ಇವತ್ತಿನ ಜನರೇಷನ್ಗೆ ಸ್ವಾತಂತ್ರ್ಯ ಹೋರಾಟದ ಕಥೆಗಳು ಗೊತ್ತಿಲ್ಲ. ಈ ದೇಶಕ್ಕೆ ಸ್ವಾತಂತ್ರ್ಯ ಹೇಗೆ ಸಿಕ್ಕಿತು ಅನ್ನುವ ಅರಿವಿಲ್ಲ. ಗಾಂಧಿ ನಾಯಕತ್ವದಲ್ಲಿ ಸ್ವಾತಂತ್ರ್ಯವನ್ನು ಪಡೆಯುವುದರಲ್ಲಿ ಈ ದೇಶದ ಜನ ಹೇಗೆ ಯಶಸ್ವಿಯಾದರು ಅನ್ನೋದು ಗೊತ್ತಿಲ್ಲ. ನಾವು ಸ್ವಾತಂತ್ರ್ಯ ಹೋರಾಟದ ಕಥೆಗಳನ್ನು ಕೇಳಿ ಬೆಳೆದವರು. ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ಮತ್ತು ಅಂಕೋಲ ಕರ್ನಾಟಕದ ಬಾರ್ಡೋಲಿ ಅಂತ ಕರೆಯಲಾಗ್ತಾ ಇತ್ತು. ಪ್ರತಿಯೊಬ್ಬರ ಮನೆಯಲ್ಲೂ ಸ್ವಾತಂತ್ರ್ಯ ಹೋರಾಟಗಾರರಿದ್ದರು. ನನ್ನ ತಾಲೂಕಿನಲ್ಲಂತೂ ಸಾವಿರಾರು ಜನ ಸ್ವಾತಂತ್ರ್ಯ ಹೋರಾಟಗಾರರು ಇದ್ದರು, ಜೈಲಿಗೆ ಹೋಗಿದ್ದರು. ನಾನು ಆ ಸ್ವಾತಂತ್ರ್ಯ ಹೋರಾಟದ ಕಥೆಯನ್ನು ನನ್ನ ಅಜ್ಜನಿಂದ ಕೇಳಿದ್ದೆ. ನನ್ನ ಅಜ್ಜ ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರ. ಬಹಳ ನನಗೆ ಗೊತ್ತಿರುವ ಹಾಗೆ ಆತ ಯರವಾಡ ಜೈಲಲ್ಲಿ ಇದ್ದ. ಆತ ಸ್ವಾತಂತ್ರ್ಯ ಹೋರಾಟದ ಕಥೆಯನ್ನು ಹೇಳ್ತಾ ಇದ್ದ, ತ್ಯಾಗ ಬಲಿದಾನದ ಕಥೆಯನ್ನು ಆತ ಹೇಳ್ತಾ ಇದ್ದ. ಹಾಗೆ ನಮ್ಮ ಇಡೀ ಕುಟುಂಬ ಸ್ವಾತಂತ್ರ್ಯ ಹೋರಾಟದಿಂದ ಹೇಗೆ ಬೀದಿಗೆ ಬಂತು ಅನ್ನುವುದನ್ನು ಕೂಡ ಆತ ಹೇಳ್ತಾ ಇದ್ದ. ನನಗಿನ್ನೂ ನೆನಪಿದೆ, ಶ್ರೀಮತಿ ಇಂದಿರಾ ಗಾಂಧಿಯವರು ಪ್ರಧಾನಿ ಆದ ಸಂದರ್ಭದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಮಾಸಾಶನವನ್ನು ಘೋಷಿಸಿದರು. ಸೊ ಆ ಸಂದರ್ಭದಲ್ಲಿ ನನ್ನ ಅಜ್ಜ ನನಗೆ ಹೇಳ್ತಾ ಇದ್ದಿದ್ದು, ನಾವು ಒಂದು ಹೊತ್ತು ಗಂಜಿ ಕುಡಿಯುವುದಕ್ಕೆ ಕಾರಣ ಆದದ್ದು ಇಂದಿರಾ ಗಾಂಧಿಯವರು ಕೊಟ್ಟ ಮಾಸಾಶನ ಅಂತ. ನಾನಾಗಲೇ ಕಾಂಗ್ರೆಸ್ ವಿರೋಧಿಯಾಗಿದ್ದೆ. 75ರ ಏನು ತುರ್ತು ಪರಿಸ್ಥಿತಿ ಇತ್ತು, ಆ ದಿನಗಳಲ್ಲಿ ನಾನು ಶಾಲಾ ಬಾಲಕನಾಗಿದ್ದೆ. ಆದರೆ ಆಗಲೇ ಕಾಂಗ್ರೆಸ್ ವಿರೋಧ ನನ್ನ ಮನಸ್ಸಿನಲ್ಲಿತ್ತು. ನಾನು ಕಾಂಗ್ರೆಸ್ಸನ್ನು ಟೀಕಿಸಿದ ಸಂದರ್ಭದಲ್ಲಿ ನನ್ನ ಅಜ್ಜ ನನಗೆ ಹೇಳ್ತಾ ಇದ್ದ, ನಿನ್ನ ಶಿಕ್ಷಣ ಪಡೆದದ್ದು ಇಂದಿರಾ ಗಾಂಧಿಯವರು ಕೊಟ್ಟ ಮಾಸಾಶನದಿಂದ ಅಂತ. ಸೊ ನೀವು 80ರ ದಶಕದಲ್ಲಿ ನಾನು ಹಲವಾರು ಚಳವಳಿಗಳ ಜೊತೆ ನನ್ನನ್ನು ಗುರುತಿಸಿಕೊಂಡು ಕಾಂಗ್ರೆಸ್ ವಿರೋಧ ಏನಿದೆ ಅದು ನನ್ನ ವ್ಯಕ್ತಿತ್ವದ ಭಾಗವಾಗಿತ್ತು.
ನಾನು ಕಾಂಗ್ರೆಸ್ಸನ್ನು ಅತಿಯಾಗಿ ಟೀಕಿಸ್ತಾ ಇದ್ದೆ, ಲೇಖನಗಳನ್ನು ಬರಿತಾ ಇದ್ದೆ. ಆ ಸಂದರ್ಭದಲ್ಲಿ ನನ್ನ ಅಜ್ಜ ಹೇಳಿದ್ದ ಮಾತು ನನಗೆ ನೆನಪಿದೆ. ಕಾಂಗ್ರೆಸ್ ಇಲ್ಲದಿದ್ದರೆ ಈ ದೇಶಕ್ಕೆ ಸ್ವಾತಂತ್ರ್ಯ ಬರ್ತಿರಲಿಲ್ಲ, ಇಂದಿರಾ ಗಾಂಧಿ ಮಾಸಾಶನ ಕೊಡದಿದ್ದರೆ ನಿನಗೆ ಶಿಕ್ಷಣ ಸಿಗ್ತಿರಲಿಲ್ಲ ಅಂತ. ಸೊ ಈ ಸ್ವಾತಂತ್ರ್ಯ ಹೋರಾಟದ ಹಲವು ಕಥೆಗಳನ್ನು ನಾನು ಕೇಳಿದ್ದೇನೆ. ನಮ್ಮೂರಿನ ಪ್ರತಿಯೊಬ್ಬರ ಮನೆಗಳಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರಿದ್ದರು. ಅವರೆಲ್ಲ ಹೋರಾಟದ ಫಲ, ಇಂಥ ಲಕ್ಷಾಂತರ ಜನರ ಹೋರಾಟದ ಫಲದಿಂದ ದೇಶದಲ್ಲಿ ವಿದೇಶಿಯರು, ಬ್ರಿಟಿಷರು ಕಾಲ್ಕಿತ್ತರು ಅನ್ನುವುದು. ಆದರೆ ಈಗ ಬೇರೆ ಬೇರೆ ನೆರೇಷನ್ಗಳನ್ನು ಸ್ವಾತಂತ್ರ್ಯ ಹೋರಾಟದ ಸಂದರ್ಭಗಳಲ್ಲಿ ಸದಾ ವತ್ಸಲೆ ಮಾತೃಭೂಮಿ ಅಂತ ಹೇಳಿಕೊಂಡು ಲಾಠಿ ತಿರುಗಿಸ್ತಿದ್ದಂಥ ಜನರು, ಬ್ರಿಟಿಷ್ ಆಡಳಿತವೇ ಈ ದೇಶಕ್ಕೆ ಇರಲಿ ಅಂತ ಮಾತನಾಡ್ತಿದ್ದವರು ಈಗ ಇಡೀ ಸ್ವಾತಂತ್ರ್ಯ ಹೋರಾಟದ ದಿನಗಳನ್ನು ಬೇರೆ ರೀತಿ ವ್ಯಾಖ್ಯಾನಿಸೋದಕ್ಕೆ ಪ್ರಾರಂಭಿಸಿದ್ದಾರೆ. ಸೊ ಸ್ವಾತಂತ್ರ್ಯ ಬರೋದಕ್ಕೆ ಗಾಂಧಿ ಕಾರಣ ಅಲ್ಲ, ಸೊ ಗಾಂಧಿ ಕಾಂಗ್ರೆಸ್ನ ಆಂದೋಲನ ಕಾರಣ ಅಲ್ಲ, ಕ್ರಾಂತಿಕಾರಿಗಳು ಕಾರಣ ಅಂತ. ಇತಿಹಾಸ ಗೊತ್ತಿಲ್ಲದ ಮೂರ್ಖರು ಇದನ್ನು ನಂಬ್ತಾ ಇದ್ದಾರೆ. ರಾಜಕೀಯ ಕಾರಣಕ್ಕಾಗಿ ಹೇಳ್ತಾ ಇರೋದು. ಗಾಂಧಿಯವರ ಅಹಿಂಸೆಯ ಅಸ್ತ್ರ ಎಷ್ಟು ಪ್ರಬಲವಾಗಿತ್ತು ಅಂತ ಬ್ರಿಟಿಷ್ ಸೂರ್ಯ ಮುಳುಗದ ಸಾಮ್ರಾಜ್ಯವನ್ನೇ ನಡುಗಿಸಿದ್ದೇನಿದೆ ಅದು ಗಾಂಧಿಯವರ ಅಹಿಂಸೆಯ ಅಸ್ತ್ರ. ಕಾಂಗ್ರೆಸ್ ಒಂದು ಆಂದೋಲನವಾಗಿತ್ತು ಅಂತ. ಸೊ ಈ ಇತಿಹಾಸವನ್ನು ನಾನೀಗ ಮಾತನಾಡೋದಕ್ಕೆ ಹೋಗಲ್ಲ. ಆದರೆ ಈಗ ಬಲಪಂಥೀಯರು ಪ್ರಚುರಪಡಿಸುತ್ತಿರುವ ಇತಿಹಾಸ ಸುಳ್ಳು ಅಂತ. ಗಾಂಧಿಯವರ ಹೋರಾಟ ಏನಿದೆ, ಗಾಂಧಿಯವರ ಅಹಿಂಸೆ ಏನಿದೆ, ಆ ಅಹಿಂಸಾ ಹೋರಾಟವೇ ಭಾರತಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದು ಅನ್ನೋದು ನಾವು ನಂಬಲೇಬೇಕು. ಅದರ ಜೊತೆಗೆ ಆ ಕಾರಣಕ್ಕಾಗಿ ಅಮೇರಿಕದ ಅತ್ಯುಚ್ಚ ನಾಗರಿಕ ಪ್ರಶಸ್ತಿಯನ್ನು ಗಾಂಧೀಜಿಗೆ ಈ ಬಾರಿ ಅಮೇರಿಕ ಘೋಷಣೆ ಮಾಡಿದೆ ಅನ್ನೋದು ಕೂಡ ಸುದ್ದಿ ಬರ್ತಾ ಇದೆ. ನಾವೆಲ್ಲ ಸಂತೋಷ ಪಡಬೇಕಾದ್ದು, ಗೋಡ್ಸೆಗೆ ಅಲ್ಲ. ಆದರೆ ಗೋಡ್ಸೆವಾದಿಗಳು ಆ ಸಂದರ್ಭದಲ್ಲಿ ದೇಶಕ್ಕೆ ಸ್ವಾತಂತ್ರ್ಯ ಬರುವುದಕ್ಕೆ ವಿರೋಧ ವ್ಯಕ್ತಪಡಿಸ್ತಿದ್ದಂಥ ಗೋಡ್ಸೆವಾದಿಗಳೇನಿದ್ದಾರೆ, ಈಗ ಕ್ರಾಂತಿಕಾರಿಯಿಂದ ಸ್ವಾತಂತ್ರ್ಯ ಬಂತು ಕಂಡ್ರಿ, ಗಾಂಧಿ ಅಲ್ಲ ಅಂತ ಸುಳ್ಳು ಪ್ರಚಾರದಲ್ಲಿ, ಅಪಪ್ರಚಾರದಲ್ಲಿ ತೊಡಗಿದ್ದಾರೆ. ಎನಿವೆ, ಈ ಹೋರಾಟದಲ್ಲಿ ಕಾಂಗ್ರೆಸ್ ಪಾತ್ರ ದೊಡ್ಡದು. ದೇಶಕ್ಕೆ ಸ್ವಾತಂತ್ರ್ಯ ಬರೋದಕ್ಕೆ ಕಾಂಗ್ರೆಸ್ ಆಂದೋಲನ ಬಹಳ ಮುಖ್ಯ ಪಾತ್ರ ವಹಿಸಿತ್ತು ಅನ್ನೋದನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈಗ ಹಾಗಿದ್ದರೆ ಈಗಿನ ಕಾಂಗ್ರೆಸ್ ಬಗ್ಗೆ ನಾವು ಮಾತನಾಡಲೇಬೇಕು. ಯಾಕೆಂದರೆ ಗಾಂಧಿ ಮತ್ತು ನೆಹರು ಕಾಲದ ಕಾಂಗ್ರೆಸ್ ಇದಲ್ಲ, ಇದು ಸೋನಿಯಾ ಕಾಂಗ್ರೆಸ್ಸು, ಇದು ರಾಹುಲ್ ಗಾಂಧಿಯ ಕಾಂಗ್ರೆಸ್. ಈ ಕಾಂಗ್ರೆಸ್ ದೇಶಕ್ಕೆ ಅಗತ್ಯ ಇದೆಯಾ ಇಲ್ವಾ ಅನ್ನೋದು ಭಾಳ ಮುಖ್ಯವಾದ ಪ್ರಶ್ನೆ. ಅಗತ್ಯ ಇದೆ ಅನ್ನೋದಕ್ಕೆ ನನಗೆ ಯಾವುದೇ ಅನುಮಾನ ಇಲ್ಲ. ಯಾಕೆಂದರೆ ಜನತಂತ್ರ ವ್ಯವಸ್ಥೆಯಲ್ಲಿ ಆಡಳಿತ ಪಕ್ಷದ ಜೊತೆಗೆ ಪ್ರಬಲವಾದ ಪ್ರತಿಪಕ್ಷ ಇರಬೇಕು ಅಂತ ನಂಬಿದವನು, ಪ್ರಬಲವಾದ ಪ್ರತಿಪಕ್ಷ ಆಗಿರುವ ಕಾಂಗ್ರೆಸ್ ಏನಿದೆ ಆಗಬೇಕು ಅಂತ ಬಯಸುವವನು. ಆಗುವುದು ಹೇಗೆ? ಈ ಸ್ವಾತಂತ್ರ್ಯ ದಿನಾಚರಣೆಯ ಸಂದರ್ಭದಲ್ಲಿ ನಾವು ಆಲೋಚನೆ ಮಾಡೋಣ. ಸ್ವಾತಂತ್ರ್ಯಕ್ಕೆ ಕಾರಣವಾದ ಕಾಂಗ್ರೆಸ್ ಬೇರೆ, ಈಗಿರುವ ಕಾಂಗ್ರೆಸ್ ಬೇರೆ. ಕಾಂಗ್ರೆಸ್ ತನ್ನ ಭಾರದಿಂದಲೇ ಕುಸಿತಾ ಹೋದದ್ದು. ನೆಹರು ಕುಟುಂಬದ ಭಾರ ಕಾಂಗ್ರೆಸ್ಸನ್ನು ಒಳಗಡೆ ಅಸ್ಥಿರಗೊಳಿಸುತ್ತಾ ಹೋಗಿದೆ ಅಂತ. ಇಂಥ ಸಿಚುವೇಶನ್ನಲ್ಲಿ ಕಾಂಗ್ರೆಸ್ ಭಾರತೀಯ ಜನತಾ ಪಕ್ಷವನ್ನು ಯಾಕೆ ಎದುರಿಸಬೇಕಾಗಿದೆ, ಯಾಕೆ ಪ್ರತಿಪಕ್ಷವಾಗಿರಬೇಕು ಅಂತಂದರೆ, ಒಂದು, ಕಾಂಗ್ರೆಸ್ ಇನ್ನೂ ಕೂಡ ಈ ದೇಶದ ಸೆಕ್ಯುಲರ್ ವ್ಯಾಲ್ಯೂ ಏನಿದೆ, ಧರ್ಮ ನಿರಪೇಕ್ಷವಾದ ತತ್ವಗಳನ್ನು ಪ್ರತಿಪಾದಿಸುತ್ತೆ ಅಂತ ನಂಬಿದ್ದೇನೆ. ಆ ಕಾರಣಕ್ಕೆ ಕಾಂಗ್ರೆಸ್ ಇರಬೇಕಾಗಿದೆ. ಸೊ ಕೋಮುವಾದ ದೇಶದಲ್ಲಿ ಪಸರಿಸದಂತೆ ತಡೆಯುವುದಕ್ಕಾಗಿ ಕಾಂಗ್ರೆಸ್ ಇರಬೇಕಾಗಿದೆ. ಅದರಂತೆ ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯ ತಡೆಯುವುದಕ್ಕೆ ಕಾಂಗ್ರೆಸ್ ಇರಬೇಕಾಗಿದೆ. ಅಲ್ಪಸಂಖ್ಯಾತರು, ಬಡವರು, ದಲಿತರಿಗಾಗಿ ಕಾಂಗ್ರೆಸ್ ಇರಬೇಕಾಗಿದೆ. ನನಗೆ ಆ ಅನುಮಾನ ಇಲ್ಲ. ಆದರೆ ಅದು ಸಾಧ್ಯ ಇಲ್ಲ, ಯಾಕೆಂದರೆ ಈ ಕಾಂಗ್ರೆಸ್ ಬದಲಾಗಬೇಕಾಗಿದೆ. ಈ ಕಾಂಗ್ರೆಸ್ ಬದಲಾಗುವುದು ಹೇಗೆ ಅಂತ ನಾನು ಮೊದಲು ಒಂದು ಅಂಶವನ್ನು ತಮ್ಮ ಗಮನಕ್ಕೆ ತರಬೇಕು. ಅದು ಈಗ ಏನು ರಾಜೀವ್ ಗಾಂಧಿ ಖೇಲ್ ಅವಾರ್ಡ್ ಪ್ರಶಸ್ತಿಯನ್ನು ಬದಲು ಮಾಡೋಕ್ಕೆ ಸಂಬಂಧ ನಾನು ನಮ್ಮ ಹಲವು ಸ್ನೇಹಿತರ ಹತ್ರ ಮಾತಾಡ್ತಾ ಇದ್ದೆ. ಈ ದೇಶದಲ್ಲಿ ನೆಹರು ಕುಟುಂಬದ ಹೆಸರಿನಲ್ಲಿ ಎಷ್ಟು ಪ್ರಶಸ್ತಿಗಳಿವೆ ಅಂತ. ಆವಾಗ ನಮ್ಮ ಯಾರೋ ಸ್ನೇಹಿತರೊಬ್ಬರು ಎಲ್ಲ ವಿವರ ಕೊಟ್ಟಾಗ ನನಗೆ ಶಾಕ್ ಆಯಿತು. ನೀವು ಎಲ್ಲದಕ್ಕೂ ನೆಹರು ಕುಟುಂಬದ ಹೆಸರು ಇಡೋದಕ್ಕೆ ಸಾಧ್ಯ ಇಲ್ಲ. ಹೆಸರನ್ನು ಬದಲಿಸುವುದನ್ನು ನಾನು ವಿರೋಧಿಸಿದ್ದೇನೆ, ವಿರೋಧಿಸ್ತಾನೂ ಇರ್ತೀನಿ. ಮೋದಿ ಆ್ಯಂಡ್ ಕಂಪ್ನಿ ಬಂದುಬಿಟ್ಟು ಸಂಪೂರ್ಣವಾಗಿ ನೆಹರು ಅವ್ರನ್ನ, ಇಂದಿರಾ ಗಾಂಧಿ ಅವರನ್ನು, ರಾಜೀವ್ ಗಾಂಧಿ ಅವ್ರನ್ನ ಟೀಕೆ ಮಾಡುವುದನ್ನು ನಾನು ಒಪ್ಪಲಾರ. ಅವ್ರ ಕಾಂಟ್ರಿಬ್ಯೂಷನ್ ಇದೆ, ಪ್ಲಸ್ ಆ್ಯಂಡ್ ಮೈನಸ್ ಇದೆ, ನಮ್ಗೆ ಅದು ಗೊತ್ತಿರಬೇಕು, ಯಾವುದು ಪ್ಲಸ್ ಯಾವುದು ಮೈನಸ್ ಅಂತ. ಈವನ್ ಇಂದಿರಾ ಗಾಂಧಿ ವಿಚಾರದಲ್ಲೂ ಅಷ್ಟೇ, ಇಂದಿರಾ ಗಾಂಧಿ ಬಡವರ ಪರವಾಗಿದ್ದಳು ನನಗೆ ಅನುಮಾನ ಇಲ್ಲ. ಆದರೆ ಇಂದಿರಾ ಗಾಂಧಿಯವರ ಸರ್ವಾಧಿಕಾರಿ ಮನೋಭಾವ ಇದೆಯಲ್ಲ, ಆಕೆ ಸರ್ವಾಧಿಕಾರಿಯಾಗಿದ್ದರೂ ಆ ವ್ಯಕ್ತಿತ್ವದ ಬಗ್ಗೆ ನಾನು ತೀವ್ರವಾದ ವಿರೋಧ ಇದೆ. ಈ ದೇಶದ ಜನತಂತ್ರವನ್ನು ನಾಶಪಡಿಸೋದಕ್ಕೆ ಇಂದಿರಾ ಗಾಂಧಿ ಹೊರಟಿದ್ದರು. ಅವರ ಸರ್ವಾಧಿಕಾರಿ ಮನೋವೃತ್ತಿ ಏನಿದೆ ಅದು ದೇಶದ ಜನತಂತ್ರವನ್ನು, ಸ್ವಾತಂತ್ರ್ಯವನ್ನು ಎಲ್ಲ ಕೂಡ ನಾಶಪಡಿಸುವ ಸ್ಥಿತಿಗೆ ತೆಗೆದುಕೊಂಡು ಹೋಗಿತ್ತು. ಆ ಕಾರಣಕ್ಕೆ ನಾನು ಇಂದಿರಾ ಗಾಂಧಿಯನ್ನು ವಿರೋಧಿಸ್ತೇನೆ. ಆದರೆ ಆಕೆ ತಂದ ಕೆಲವು ಕಾರ್ಯಕ್ರಮಗಳಿಗಾಗಿ ನಾನು ಇಂದಿರಾ ಗಾಂಧಿಯನ್ನು ಶ್ಲಾಘಿಸ್ತೇನೆ. ಈ ವ್ಯತ್ಯಾಸ ನಮಗೆ ಗೊತ್ತಿರಬೇಕು ಅಂತ. ಸೊ ಆ ಕಾರಣಕ್ಕಾಗಿ ಈಗ ನಾನು ನನಗೆ ಅನಿಸೋದೇನಿದೆ ಗೊತ್ತಾ, ಕಾಂಗ್ರೆಸ್ ಇವತ್ತಿನ ನಾಯಕತ್ವ ಕೆಲವೊಂದು ನಿರ್ಧಾರಗಳನ್ನು ಕೈಗೊಳ್ಳಬೇಕಾಗಿದೆ ಅಂತ. ಯಾವುದು ಆ ನಿರ್ಧಾರ? ಒಂದೊಂದೇ ಪಾಯಿಂಟಾಗಿ ಚರ್ಚೆ ಮಾಡೋಣ. ಒಂದು, ಕಾಂಗ್ರೆಸ್ ಪಕ್ಷಕ್ಕೆ ಹೊಸ ನಾಯಕತ್ವ ಬೇಕು. ಅವರು ನೆಹರು ಕುಟುಂಬದ ಕ್ಲಚಸ್ಸಿಂದ ಹೊರಗಡೆ ಬರಬೇಕು.
ಕ್ಲಚಸ್ಸಿಂದ ಹೊರಗಡೆ ಬರಬೇಕು ಅಂತಂದರೆ ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಅಧಿಕಾರವನ್ನು ಇನ್ನೊಬ್ಬರಿಗೆ ಬಿಟ್ಟುಕೊಡ್ಬೇಕು. ಅವರು ಬೇಕಾದ್ರೆ ಮಾರ್ಗದರ್ಶಕ ಮಂಡಳಿಯಲ್ಲಿ ಇರಲಿ, ಮಾರ್ಗದರ್ಶನ ಮಾಡ್ತಾ ಇರಲಿ. ಅಧಿಕಾರ ನೆಹರು ಕುಟುಂಬಕ್ಕೆ ಅಲ್ಲೇ ಕೇಂದ್ರೀಕೃತವಾದ ಅಧಿಕಾರ ಕಾಂಗ್ರೆಸ್ಸನ್ನು ನಾಶಪಡಿಸುತ್ತೆ. ಯಾಕೆಂದರೆ ಈಗ ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಅವರೇ ಕಾಂಗ್ರೆಸ್ಗೆ ವೋಟ್ ತರುವುದು ಬದಲಾಗಿ ಅವರಿಗೆ ಭಾರ ಆಗುವ chances. This a first point. ಅವರಿಬ್ಬರು ಎರಡನೆಯವರಿಗೆ ಅಧಿಕಾರವನ್ನು ಬಿಟ್ಟುಕೊಡಬೇಕು, ಮಾರ್ಗದರ್ಶಕ ಮಂಡಳಿಯಿಂದ ಇರಬೇಕು. That is first thing. Second, Congress ಒಂದು ಸ್ಪಷ್ಟತೆ ಬೇಕು, ತಾವು ಯಾರ ಪರವಾಗಿದ್ದೀರಿ ಅಂತ. ಈಗ ಕಾಂಗ್ರೆಸ್ ಸಾಫ್ಟ್ ಹಿಂದುತ್ವದ ಕಡೆಗೆ ಕಳೆದ ಎಲೆಕ್ಷನ್ನಲ್ಲಿ ಹೋಗಿದ್ದೆ ನಮಗೆ ಗೊತ್ತಿದೆ. ಚುನಾವಣೆ ಬಂದ ತಕ್ಷಣ ರಾಹುಲ್ ಗಾಂಧಿಯವರು ದೇವಸ್ಥಾನಕ್ಕೆ ಭೇಟಿ ಕೊಡೋಕೆ ಹೋಗ್ತಿದ್ರು. ದೇವಸ್ಥಾನಕ್ಕೆ ಹೋಗೋದು ತಪ್ಪಲ್ಲ, ನೀವು ನಂಬಿಕೆ ಇದ್ದರೆ ಹೋಗಿ. ಅದೊಂದು ಚುನಾವಣಾ ಅಸ್ತ್ರವನ್ನಾಗಿ ಬಳಸೋದು ತಪ್ಪು. ಸೊ ಆ ಕಾರಣಕ್ಕೆ ಕಾಂಗ್ರೆಸ್ ಏನು BJP ಪ್ರಖರ ಹಿಂದುತ್ವದ ಬಗ್ಗೆ ಮಾತನಾಡುತ್ತೆ, ಕಾಂಗ್ರೆಸ್ ತಾನು ಧರ್ಮನಿರಪೇಕ್ಷವಾದ ಪಕ್ಷ ಅನ್ನುವುದನ್ನು ಇನ್ನೊಮ್ಮೆ ಘೋಷಿಸಬೇಕು. ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರ ಅಭಿವೃದ್ಧಿಗಾಗಿ ಈ ಪಕ್ಷ ಇದೆ ಅನ್ನುವುದನ್ನು ಘೋಷಿಸ್ತಾ ಅದರ ಕನ್ವಿನ್ಸ್ ಮಾಡುವ ಕೆಲಸವನ್ನು ಕಾಂಗ್ರೆಸ್ ಮಾಡಬೇಕು ಈ ದೇಶದ ಜನರ ಮುಂದೆ. ಅದೇ ರೀತಿ ಒಂದು ಕಾಂಗ್ರೆಸ್ನ ನಾಯಕರುಗಳು ಕಾಂಗ್ರೆಸ್ನ ಕೊಡುಗೆಯ ಬಗ್ಗೆ ಜನರಿಗೆ ತಿಳಿಸುವ ಒಂದು ಆಂದೋಲನ ನಡಿಬೇಕಾಗಿದೆ. ಜವಾಹರ್ಲಾಲ್ ನೆಹರು ಈ ದೇಶಕ್ಕೆ ಏನು ಮಾಡಿದ್ದಾರೆ ಅನ್ನುವುದನ್ನು ತಿಳಿಸಬೇಕಾಗಿದೆ. ಇಂದಿರಾ ಗಾಂಧಿ ಏನು ಮಾಡಿದ್ದಾರೆ ಅನ್ನೋದು ತಿಳಿಸಬೇಕಾಗಿದೆ. ರಾಜೀವ್ ಗಾಂಧಿ ಏನು ಮಾಡಬೇಕಾಗಿದೆ ಆ ತಿಳಿಸುವ ಕೆಲಸ ಇದೆಯಲ್ಲ. ಒಂದು ಸರ್ಕಾರದ ಇತಿಹಾಸ ಏನು, ಯಾಕೆ ನೆಹರು ದೊಡ್ಡವರು ಅನ್ನೋದನ್ನು ನೀವು ಗ್ರಾಮಾಂತರ ಪ್ರದೇಶದಿಂದ ಅದರೊಳಗೆ ತಿಳಿಸುವ ಕೆಲಸವನ್ನು, ಎಚ್ಚರಿಸುವ ಕೆಲಸವನ್ನು ಮಾಡಬೇಕು. ನಾನು ಹೇಳಿದ್ದು ಗೊತ್ತಾಯ್ತಲ್ಲ? ಫಸ್ಟು ನೆಹರು ಕುಟುಂಬ ಅಧಿಕಾರವನ್ನು ಬೇರೆಗೆ ಬಿಟ್ಟುಕೊಟ್ಟು ಹೊಸ ನಾಯಕತ್ವ ಕೊಟ್ಟು ಹೊರಗಡೆ ಹೋಗಬೇಕು. ಸೆಕೆಂಡ್ ಥಿಂಗ್, ಧರ್ಮನಿರಪೇಕ್ಷ ಪಕ್ಷ ಅಂತ ಸಾಬೀತು ಮಾಡಬೇಕು. ಮತ್ತೊಮ್ಮೆ ಹೇಳಬೇಕು, ಕಾಂಗ್ರೆಸ್ ಪಕ್ಷದ ಒಳಗಡೆ ಇರುವಂಥ ಕೋಮುವಾದಿಗಳನ್ನು ಹೊರಗಾಕಬೇಕು. Congress is a secular party, ಆದರೆ ಆ ಪಕ್ಷದ ಒಳಗಡೆ ಜಾತೀಯವಾದಿಗಳು, ಕೋಮುವಾದಿಗಳಿದ್ದಾರೆ. ಅವರು ಸೈದ್ಧಾಂತಿಕವಾಗಿ ಪಕ್ಷವನ್ನು ಕಟ್ಟುವ ಕೆಲಸ ಆಗಬೇಕು. ನೀವು ನಾಯಕರನ್ನ ಆಯ್ಕೆ ಮಾಡುವಾಗಲೂ ಕೂಡ ಯಾರಿಗೆ ಸೈದ್ಧಾಂತಿಕ ಬದ್ಧತೆ ಇದೆ ಅನ್ನೋದನ್ನ ಕೇಡರ್ ಬೇಸ್ಡಾಗಿ ಪಾರ್ಟಿಯನ್ನು ಬೆಳೆಸ್ತಾ ಹೋಗುವ ಕೆಲಸ ಆಗಬೇಕು. ಅದು ಎಲ್ಲ ಕಡೆಯಿಂದ ನಡೀಬೇಕು. ಸೊ ಕಾಂಗ್ರೆಸ್ ತನ್ನ ವ್ಯಕ್ತಿತ್ವದ ಮೂಲಕ BJPಯನ್ನು ಸೋಲಿಸುವ, ಯಾಕೆಂದರೆ ಈ ಹುಸಿ ರಾಷ್ಟ್ರೀಯತೆ ಏನಿದೆ ಅದು ಹೆಚ್ಚು ದಿನ ಉಳಿಲಾರದು. ದೇಶಭಕ್ತಿಯ ಹೆಸರಿನಲ್ಲಿ ಏನು ನಡೀತಾ ಇದೆ ಅದು ಹೆಚ್ಚು ದಿನ ಉಳಿಲಾರದು. ಅದರಂತೆ ಕಾಂಗ್ರೆಸ್ ವಿರುದ್ಧ ಎಂತೆಂಥ ಸುಳ್ಳು ಪ್ರಚಾರಗಳನ್ನು BJP ಸಂಘ ಪರಿವಾರ ಮಾಡ್ತಾರೆ, ಅದನ್ನು ಜನರಿಗೆ ತಿಳಿಸುವ ಕೆಲಸವನ್ನು ಮಾಡಬೇಕು. Point number 4.
ಅದೇ ರೀತಿ ಪಾಯಿಂಟ್ ನಂಬರ್ 5 ಯಾವುದು ಅಂತ ಯೋಚನೆ ಮಾಡಿ. ಸೊ ಇಡೀ ಮೋದಿ ಸರ್ಕಾರ ಬಂದ ಮೇಲೆ ಮಾಡಿರುವ ಕೆಲಸಗಳೇನು? ಅವರ ಯಾವ ಯೋಜನೆ ಕೂಡ ಯಶಸ್ವಿಯಾಗಿಲ್ಲ. ಇರುವ ಯೋಜನೆಗಳ ಹೆಸರುಗಳನ್ನು ಬದಲಿಸುವ ಕೆಲಸವನ್ನು ಮಾಡ್ತಿದ್ದಾರೆ, ಊರುಗಳ ಹೆಸರುಗಳನ್ನು ಬದಲಿಸ್ತಿದ್ದಾರೆ, ಇತಿಹಾಸವನ್ನು ಬದಲಿಸ್ತಿದ್ದಾರೆ. ಈ ದೇಶದ ನೈಜ ಇತಿಹಾಸವನ್ನು ಜನರಿಗೆ ತಿಳಿಸಿಕೊಡುವ ಕೆಲಸವನ್ನು ಕೂಡ ಕಾಂಗ್ರೆಸ್ ಆಂದೋಲನದ ರೀತಿಯಲ್ಲಿ ಮಾಡಬೇಕಾಗಿದೆ. ಸಾಮಾನ್ಯ ಮಕ್ಕಳಿಗೆ ಇಂದ್ರ ಹಿಡಿದ್ಬಿಟ್ಟು ಮಾಡಬೇಕಾಗಿದೆ. ಅದರ ಜೊತೆಗೆ ನಾನು ಇನ್ನೊಂದು ಮಾತು ಹೇಳಿದೆ, ಈ ದೇಶದಲ್ಲಿ ಹೇಗೆ ರಾಷ್ಟ್ರೀಯ ಸ್ವಯಂ ಸೇವಕದ ಮೂಲಕ BJPಯನ್ನು ರಾಜಕೀಯ ಪಕ್ಷವನ್ನು ಕಟ್ಟಲಾಗಿದೆ ಅನ್ನೋದು ಗೊತ್ತಿದೆ. ಅಲ್ಲದೆ BJPಯನ್ನು ನಿಯಂತ್ರಣದಲ್ಲಿ ಇಟ್ಟುಕೊಂಡಿರುವುದು RSS, ಕೋಮುವಾದಿ ಸಂಘಟನೆ. ಅದೇ ರೀತಿ ನೀವು RSS ಮಾದರಿ ಅಂತ ಹೇಳಾರೆ, ನೀವೊಂದು ಧರ್ಮನಿರಪೇಕ್ಷವಾದ ಸಂಘಟನೆಯನ್ನು ಪ್ರಾರಂಭ ಮಾಡಿ, ಪ್ರಾರಂಭದಿಂದ ಮಕ್ಕಳನ್ನು ಎಜುಕೇಟ್ ಮಾಡುವಂಥದ್ದು, ಮಕ್ಕಳನ್ನು ಧರ್ಮನಿರಪೇಕ್ಷರನ್ನಾಗಿ ಮಾಡ್ಬೋದಾದ್ದು, ಸಾರ್ವಕಾಲಿಕ ಮೌಲ್ಯಗಳನ್ನು ಮಕ್ಕಳಿಗೆ ತಿಳಿಸುವಂಥದ್ದು, ಅಂಥ ಒಂದು ಸಂಘಟನೆಯನ್ನು ನೀವು ಹೋಬಳಿ ಮಟ್ಟದಿಂದ, ಗ್ರಾಮ ಮಟ್ಟದಿಂದ ಪ್ರಾರಂಭ ಮಾಡಬೇಕು. ಏನು RSS ಮಕ್ಕಳಿಗೆ ಶಿಸ್ತಿನ ಪಾಠ ಹೇಳುವ ಮೂಲಕ ಅವ್ರನ್ನ ಹೆಂಗೆ ಕೋಮುವಾದಿ ಮಾಡುತ್ತೋ, ನೀವು ಶಿಸ್ತಿನ ಪಾಠ ಹೇಳುವ ಮೂಲಕ ಅವರನ್ನು ಧರ್ಮನಿರಪೇಕ್ಷರನ್ನಾಗಿ ರೂಪಿಸಬೇಕು. ಇದು ಕೂಡ ಒಂದು ಆಂದೋಲನದ ರೀತಿಯಲ್ಲಿ ದೇಶದಲ್ಲಿ ನಡೀಬೇಕು. ಅಂಥ ಸಂದರ್ಭದಲ್ಲಿ ಈಗ ಏನು ಮುಗ್ಧ ಜನ ಇದ್ದಾರಲ್ಲ, ಅವರು ಹೇಗೆ ಕೋಮುವಾದಿಗಳನ್ನಾಗ್ತಾರೆ? ಅವರಿಗೆ ಮುಸ್ಲಿಂ ವಿರೋಧವನ್ನು ತಲೆಯಲ್ಲಿ ತುಂಬಲಾಗುತ್ತೆ, ಸುಳ್ಳು ಇತಿಹಾಸವನ್ನು ಹೇಳುವ ಮೂಲಕ. ಮುಸ್ಲಿಮರು ನಮ್ಮ ವಿರೋಧಿಗಳು ಅಂತ ಧರ್ಮದ ಮೂಲಕ ಕೋಮುವಾದ ಬಿತ್ತಲಾಗುತ್ತೆ. ಅದನ್ನು ಕೌಂಟರ್ ಮಾಡಬೇಕಾದ ಅಗತ್ಯ ಇದೆ. ಆ ಕೌಂಟರ್ ಮಾಡುವುದಕ್ಕೆ ನೀವು ಇಂತಹ ಒಂದು ಆಂದೋಲನವನ್ನು ರೂಪಿಸಬೇಕಾಗಿದೆ. ಕಾಂಗ್ರೆಸ್ ಆ ಹೊಣೆಗಾರಿಕೆಯನ್ನು ಹೊರಬೇಕು ಅಂತ. ಒಂದೊಮ್ಮೆ ಈ ಹೊಣೆಗಾರಿಕೆಯನ್ನು ಕಾಂಗ್ರೆಸ್ ಹೊರದಿದ್ದರೆ ಕಾಂಗ್ರೆಸ್ ಮತ್ತೆ ಮೂಲೆಗುಂಪಾಗುತ್ತೆ ಮತ್ತು ತನ್ನ ಐತಿಹಾಸಿಕ ಹೊಣೆಗಾರಿಕೆಯಿಂದ ಅದು ವಿಮುಖವಾದಂತೆ ಆಗುತ್ತೆ ಮತ್ತು ಈ ದೇಶವನ್ನು ಕೋಮುವಾದಿಗಳ ಕೈಗೆ ಕೊಟ್ಟಂತಾಗುತ್ತೆ. ಕೋಮುವಾದ ವಿಶ್ವದಲ್ಲಿ ಎಲ್ಲೆಲ್ಲಿ ಯಾವ ರೀತಿ ಮಾಡ್ತಾ ಇದೆ ಅನ್ನೋದು ನಮ್ಗೆ ಗೊತ್ತಿದೆ. ಅಫ್ಘಾನಿಸ್ತಾನದಲ್ಲಿ ಕೋಮುವಾದಿಗಳು ಹೇಗೆ ಬೇರೆ ಬೇರೆ ರೂಪದಲ್ಲಿ, ನೀವು ಕೋಮುವಾದ ಅನ್ನೋದು ಕೇವಲ ಕೆಲವರು ಬಂದೂಕು ಹಿಡಿದಿರ್ತಾರೆ, ಕೆಲವರು ಬಂದೂಕು ಹಿಡಿದಿರಲ್ಲ. ಆದರೆ ಈ ಎಲ್ಲ ಕೋಮುವಾದ ವಿಶ್ವವನ್ನು ಪಸರಿಸುತ್ತಿರುವಂಥ ಈ ಸಂದರ್ಭದಲ್ಲಿ ಅದು ಇಂಡಿಯಾದ ಒಳಗಡೆ ಇಂತಹ ಒಂದು ಶಕ್ತಿ, ಇಂತಹ ಒಂದು ಆಂದೋಲನ ಮರಬೇಕಾಗಿದೆ. ಅಂಥ ಒಂದು ಐತಿಹಾಸಿಕ ಅವಶ್ಯಕತೆ ಇದೆ. ಕಾಂಗ್ರೆಸ್ ಆ ರೀತಿಯಲ್ಲಿ ಮಾಡುತ್ತಾ ನನಗೆ ಅನುಮಾನ ಇದೆ. ಯಾಕೆಂದರೆ ನೆಹರು ಕುಟುಂಬ ಅಧಿಕಾರವನ್ನು ಬೇಗ ತ್ಯಜಿಸ್ತಾರೆ ಅಂತ ನಾನು ನಂಬಿಲ್ಲ. ಅವರು ಅಧಿಕಾರವನ್ನು ತ್ಯಜಿಸಬೇಕು. ಅದರ ಜೊತೆಗೆ ಇನ್ನೊಂದು ಮಾತನ್ನು ಕೊನೆಯದಾಗಿ ಹೇಳ್ತೀನಿ. ಈಗೇನು ಈ ದೇಶದಲ್ಲಿ ಎಲ್ಲವೂ ಕೂಡ ನೆಹರು ಕುಟುಂಬದ ಹೆಸರಿದೆ ಅನ್ನುವ ಆರೋಪ ಇದೆ, ಅದು ಸ್ವಲ್ಪ ಮಟ್ಟಿಗೆ ನಿಜ ಕೂಡ. ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು ಸರ್ಕಾರಕ್ಕೊಂದು ಪತ್ರವನ್ನು ಬರೆಯಲಿ. ಆ ಪತ್ರ ಬರೆಯುವ ಮೂಲಕ ಅದರಲ್ಲಿ ಯಾವ್ಯಾವುದಕ್ಕೆ ರಾಜೀವ್ ಗಾಂಧಿ ಹೆಸರು, ಇವ್ರಿಗೆ ಇಂದಿರಾ ಗಾಂಧಿ ಹೆಸರು, ನೆಹರು ಹೆಸರು ಇರಬೇಕು ಅಂತ ಪಟ್ಟಿ ಮಾಡಲಿ, ಯಾವುದ್ಯಾವುದಕ್ಕೆ ಬೇಡ ಅಂತ. ಅರ್ಧಕ್ಕಿಂತ ಹೆಚ್ಚು ಒಂದು ಕಾಲು ಭಾಗ ಹೆಸರುಗಳನ್ನ ಇಟ್ಕೊಂಡು ಉಳಿದೆಲ್ಲ ಹೆಸರನ್ನು ಬದಲಿಸ್ಬಿಡಿ ಅಂತೇಳಿ ಸೋನಿಯಾ ಗಾಂಧಿಯವರು ಮತ್ತು ರಾಹುಲ್ ಗಾಂಧಿ ಒಂದು ಜಂಟಿ ಪತ್ರವನ್ನು ಸರ್ಕಾರಕ್ಕೆ ಬರೀಲಿ. ಹಾಗೆ ಮಾಡುವ ಮೂಲಕ ಬೇರೆಯವ್ರ ಹೆಸರಿಟ್ಟಾಗೋ ಆಗುತ್ತೆ. ಅದರ ಜೊತೆ ಒಂದು ನೀತಿಯನ್ನು ರೂಪಿಸಬೇಕು ಅಂತ. ಎಲ್ಲ ಯೋಜನೆಗಳಿಗೂ ರಾಜಕಾರಣಿಗಳ ಹೆಸರು ನೀಡೋದು ಅಯೋಗ್ಯತನದ ಪರಮಾವಧಿ. BJP ಅದನ್ನು ಸ್ಟಾರ್ಟ್ ಮಾಡಿದೆ. ಈಗ ಕ್ರಿಕೆಟಿಗೆ ಸಂಬಂಧ ಇಲ್ಲದಿರುವಂಥ ಕ್ರಿಕೆಟ್ ಏನಿದೆ, ಮೋದಿ ಹೆಸರನ್ನ ಕ್ರಿಕೆಟಿಗೆ ಇಡಲಾಗ್ತಾ ಇದೆ. ಸೊ ಜೇಟ್ಲಿ ಹೆಸರನ್ನು ದೆಹಲಿ ಕ್ರಿಕೆಟ್ ಸ್ಟೇಡಿಯಮ್ಗೆ ಇಡಲಾಗಿದೆ. ಇಂಥ ಕೆಲಸವನ್ನು ನಿಲ್ಲಿಸೋಕೆ ಒಂದು ನೀತಿ ರೂಪಿಸಲಿ, ಅದಕ್ಕೆ ಪೂರ್ವಕವಾಗಿ ಕಾಂಗ್ರೆಸ್ ಒಂದು ಸ್ಟ್ಯಾಂಡ್ ತಗೊಳ್ಳಿ, ಒಂದು ಪತ್ರ ಬರೀಲಿ, ಇಂತಿಂಥದಕ್ಕೆ ನಮ್ಮ ಕುಟುಂಬದ ಹೆಸರು ಬೇಡ. ಯಾಕೆಂದರೆ ಯಾವ ರಾಜಕಾರಣಿ ಜನರ ಮನಸ್ಸಿನಲ್ಲಿರ್ತಾನೋ ಅವನು ಸ್ಟೇಡಿಯಮ್ಗೂ ಅವಾರ್ಡ್ಗೂ ಹೆಸರಿಡಬೇಕಾದ ಅಗತ್ಯ ಇಲ್ಲ. ಈ ದೇಶದ ಜನರಿಗೆ ನೆನಪಿದ್ದರೆ ಅವರು ನೆಹರು ನೆನಪಿರ್ತಾರೆ, ಇಲ್ಲದಿದ್ದರೆ ಬಿಡ್ತಾರೆ. ಆದ್ದರಿಂದ ಇದನ್ನು ರಾಜಕೀಯಕ್ಕೆ ಬಳಸ್ಕೊಳ್ಳೋದು ನಿಲ್ಲಿಸಬೇಕು ಅಂತ ಹೇಳ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತಾ ನಿನವೇ ಮತ್ತೊಮ್ಮೆ ತಮಗೆಲ್ಲ ಸ್ವಾತಂತ್ರ್ಯ ಉತ್ಸವದ ಶುಭಾಶಯಗಳು. ಈ ದೇಶದ ಸ್ವಾತಂತ್ರ್ಯ ಉಳಿಯಲಿ. ನಮ್ಮೆಲ್ಲ ಇವತ್ತು ಆ ಸ್ವಾತಂತ್ರ್ಯಕ್ಕೆ ಪೆಟ್ಟು ಬೀಳುವಂಥ ಸ್ಥಿತಿಯಲ್ಲಿದ್ದೀವಿ. ಆ ಬಗ್ಗೆ ಇನ್ನೊಂದ್ಸಲ ಮಾತಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.